ಪೆಟ್ರೋಲ್ ಅದ್ರಾಗ ಹೆಚ್ಚಿಗೆ ಮಾಡಿದ್ರೆ, ಎಲ್ಲದರಾಗ ಇವತ್ತೇನದ ರೇಟ್ಗಳು ಹೆಚ್ಚಿಗೆ ಮಾಡಿದ್ರೆ ಸಾಮಾನ್ಯ ಜನರಿಗೆ ಕೊಲ್ಲುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ, ದುರಾಡಳಿತ ಅನ್ನುವಂಥ ಒಂದು ಕೆಟ್ಟ ಸರ್ಕಾರ ಇವತ್ತು ಅದು ನಡೆದದ. ಹೆಚ್ಚಾಗ್ಯದಲ್ಲ, ಅಂತಲ್ಲಿ ನೀರು ಬಿಡಲಾರಂತ ಪರಿಸ್ಥಿತಿ ಇವತ್ತು ಅಂತ ರಾಜಕಾರಣಿ, ಕೆಟ್ಟ ರಾಜಕಾರಣಿ ಮಾಡ್ಲಿಕತ್ತಾರ ಅನ್ನುವಂಥದ್ದು ನಾವು ಇವತ್ತು ನೋಡ್ಲಿಕತ್ತೀವಿ. ಹೀಗಾಗಿ ಏನದ, ಬರುವಂತ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ, ಜೆಡಿಎಸ್ ಎರಡೂ ಕೂಡಿಸಿದ್ರೆ ಬರುವಂತ ದಿನಮಾನಗಳಲ್ಲಿ ಯಾವುದೇ ಒಂದು ಕಾರ್ಯಗಳಲ್ಲಿ ಕೂಡ ಯಶಸ್ವಿ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ನಮ್ಮ ಅನೇಕ ನಮ್ಮ
ನೋಡಿ ಕೆಲಸ ಮಾಡುವ ಸರ್ಕಾರ ಯಾವುದು? ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ. ಕೇಂದ್ರದಿಂದ ಬಂದಿರುವ ಬರ ಪರಿಹಾರದಲ್ಲಿ ರಾಜ್ಯದಿಂದ ಕೊಟ್ಟರು 2000 ವಾಪಸ್ ತೆಗೆದುಕೊಳ್ಳುವ ಕೆಲಸ ಅವ್ರು ಮಾಡಿದ್ರು ಕೂಡ ಇವತ್ತಿನವರೆಗೂ ಒಂದೇ ಒಂದು ಪತ್ರಿಕೆ ಒಬ್ಬರೇ ಅವರು ಕೂಡ ಅದಕ್ಕೆ ವಿರೋಧ ಮಾಡೋ ಕೆಲಸ ಮಾಡಲಿಲ್ಲ. ಜನಕ್ಕೆ ಕೊಟ್ಟರು 2000 ರೂಪಾಯಿಯನ್ನ ವಾಪಸ್ ತೆಗೆದುಕೊಳ್ಳುವ ದುರ್ಗತಿ ಈ ಸರ್ಕಾರಕ್ಕೆ ಬಂದಿದೆ ಅನ್ನುವಂಥದ್ದನ್ನ ಅವತ್ತೇ ಹೇಳಿದ್ರು. ಅವತ್ತು ಆರಂಭ ಆಗಿರುವಂತಹ ಈ ಸರ್ಕಾರದ ಒಂದು ಡೌನ್ ಫಾಲ್, ಈ ಸರ್ಕಾರದ ಒಂದು ಪಾತಾಳಕ್ಕೆ ಇಳಿಯುವಂತ ಕಾರ್ಯ ಇವತ್ತಿನವರೆಗೂ. ಅದಕ್ಕೆ ನಿನ್ನೆ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಇಂದಿರಾ ಕ್ಯಾಂಟೀನ್ ಅಂತ ಮಾಡೇವಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಹೇಳಿದ್ರು ನಿನ್ನೆ ಬಿಜೆಪಿ ಅವರು, ಒಂದು ಕೆಲಸ ಮಾಡ್ರಿ, ಇಂದಿರಾ ಕ್ಯಾಂಟೀನ್ ಒಂದು ಬೋರ್ಡ್ ಹಾಕ್ರಿ, ಹೋಟೆಲ್ ಒಳಗೆ ಏನ್ ಬೋರ್ಡ್ ಹಾಕ್ತಾರೆ ಹೇಳ್ರಿ? ಇಂದಿನ ವಿಶೇಷ. ಏನ್ ಮಾಡ್ತಾರೆ? ಇಂದಿನ ವಿಶೇಷ ಅಂತ ಹೇಳಿ ಬರ್ದು ಹಾಕ್ತಾರ, ಹಾಕ್ತಾರೋ ಇಲ್ಲೋ? ಹಂಗ ಇಂದಿರಾ ಕ್ಯಾಂಟೀನ್ ಮುಂದೆ ನೀವು ಬರ್ದು ಹಾಕ್ರಿ, ಮೊನ್ನೆ ST ನಿಗಮದ ಹಗರಣ ಆಗ್ಯದ, ನಿನ್ನೆ ಮೂಡಾದ ಹಗರಣ ಆಗ್ಯದ, ಅದ್ರ ಮರುದಿನ ವಕ್ಫ್ ಹಗರಣ ಆಗ್ಯದ, ಅದ್ರ ಮರುದಿನ ಟೂರಿಸಂ ಹಗರಣ ಆಗ್ಯದ. ಇಂದಿರಾ ಕ್ಯಾಂಟೀನ್ ಅಂತ ಬರೆದು ಹಾಕಿ ಕಾಂಗ್ರೆಸ್ ಈ ಕ್ಯಾಂಟೀನ್ ಒಳಗ ದಿವಸಕ್ಕೊಂದು ಹಗರಣವನ್ನ ತಯಾರು ಮಾಡೋ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಪ್ರಚಾರ ಕೊಡ್ರಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಸರ್, ಬಂಧುಗಳೇ, ಇವತ್ತು ಕರ್ನಾಟಕದೊಳಗೆ ಒಂದು ಸರ್ಕಾರ ಅದ. ಯಾಕದ ಅಂತ ಹೇಳಿದ್ರೆ ದುಡ್ಡು ಮಾಡಕದ ಅನ್ನುವಂತ ಮಟ್ಟಿಗೆ ಇವತ್ತು ಕರ್ನಾಟಕದೊಳಗೆ ಸರ್ಕಾರ ಹಾಳಾಗೋಗ್ಯದ. ನನಗಲ್ಲ, ನಿಮ್ಮ ಶಾಸಕರಲ್ಲೂ ಸೇರಿದಂತೆ ಹೇಳ್ತೀನಿ, 1 ರೂಪಾಯಿ ಅನುದಾನ ತರ್ಲಿಕ್ಕೆ ಆಗ್ಲಿಲ್ಲ, ಒಂದ್ ರಸ್ತೆ ಆಗಲಿಲ್ಲ. ಕಳೆದ ಒಂದು ವರ್ಷದಲ್ಲಿ ಅಭಿವೃದ್ಧಿಯ ರಜೆಯನ್ನ ಘೋಷಣೆ ಮಾಡಿರುವಂತ ದುರ್ದೈವಿ ಸರ್ಕಾರ ಯಾವ್ದಾದ್ರು ಇದ್ರೆ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಸನ್ಮಾನ್ಯ DK Shivakumar ಉಪಮುಖ್ಯಮಂತ್ರಿಗಳ ನೇತೃತ್ವದ ಸರ್ಕಾರ ಅನ್ನುವಂಥದ್ದನ್ನ ನಾವೆಲ್ಲ ಹೇಳ್ಬೇಕಾಗತ್ತೆ. ನಮ್ಗೆಲ್ರಿಗೂ ಇವತ್ತು JDS ಮಿತ್ರರು ಒಂದ್ ಮಾತು ಹೇಳಿದ್ರು, ನೀವೆಲ್ಲ ಏನ್ ಹೇಳಿದ್ರಿ ಸರ್, ನಮಗ್ ತೊಂದರೆ ಆದಾಗ ಜಿಗಜಿಣಗಿ ಸಾಹೇಬರು ಈ ಸದಾ ಬೆಂಬಲಿಸಿರುತ್ತಲ್ಲ, ಜಿಗಜಿಣಗಿ ಸಾಹೇಬ್ರ ಮನಿ ಯಾವತ್ತಿದ್ರೂ ತೆರೆದಿರುತ್ತೆ. ಯಾವುದೇ ಪಕ್ಷದ ಅಲ್ಲ, ಯಾವುದೇ ಸಾಮಾನ್ಯ ವ್ಯಕ್ತಿಯು ಕೂಡ ನೇರವಾಗಿ ಅವ್ರ ಬಳಿ ಬಂದು ನನಗೆ ತೊಂದರೆ ಆಗ್ಯದ ಅಂತ ಹೇಳಿದಾಗ ಅವ್ರು ಸಹಾಯ ಮಾಡ್ಯಾರ. ನೀವು ನಮ್ಮ ಜೊತೆಗೆ ನಿಂತು ಹೆಗಲಿಗೆ ಹೆಗಲು ಕೊಟ್ಟು ಅವ್ರನ್ನ ಗೆಲ್ಲಿಸುವಂತ ಸಂದರ್ಭದಲ್ಲಿ ಯಾವುದೇ ಸಂಶಯಗಳನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ. ಜಿಲ್ಲೆಯಲ್ಲಿ ಜಿಗಜಿಣಗಿಯವರ ಒಂದು ಸದೃಢ ನೇತೃತ್ವದಲ್ಲಿ ಖಂಡಿತ ನಾವೆಲ್ಲ ಕೆಲಸ ಮಾಡೋಣ. ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ 1 ಲಕ್ಷ ಕೋಟಿ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಲಕ್ಷ ಕೋಟಿ ತಂದಿದ್ದನ್ನ ಸಾರ್ಥಕಗೊಳಿಸುವ ದೃಷ್ಟಿಯಿಂದ ಬರಲಿರುವಂತಹ ದಿನಗಳಲ್ಲೂ ಕೂಡ ಸಾಕಷ್ಟು ಕೆಲಸಗಳನ್ನ ನಾವೆಲ್ಲರೂ ಸೇರಿ ಮಾಡೋಣ ಅನ್ನುವಂತ ಮಾತನ್ನು ಹೇಳ್ತಾರೆ.
ಮಾತನ್ನು ಬಯಸ್ತೀನಿ. ಆದರೂ ಕೂಡ ನನ್ನ ರಾಜಕಾರಣ ಬಹಳ ಸರಳ. ಈಗ ಹೆಂಗೆ ಇದು ಹೊಳೆ ನೀರು ಮ್ಯಾಲ ತೇಲಾಡ್ಕೊತ ಬರೋದಲ್ಲ, ಅಷ್ಟು ಸರಳ ನನ್ನ ರಾಜಕಾರಣ. ನಾನಂತೂ ಬಿಡುದಿಲ್ಲ, ನನ್ನ ಲೆಕ್ಕಾಚಾರ ಏನು ಬಿಡಲ್ಲ. ಮತ್ತು ಇವ್ರೇನೇ ಕೆಲವೊಬ್ಬರು ಜಲ್ದಿ ಸಾಯ್ತಾನೆ ರಮೇಶ್ ಜಿಗಜಿಣಗಿ ಅಂತ ಹೇಳಿ ಕೆಲವೊಬ್ರು ಅದಾರ ಜಿಲ್ಲಾದಾಗ. ನಾ ಮಗ ಸಾಯಂಗಿಲ್ಲ. ನಾ 82 ವರ್ಷವರೆಗೂ ನಾನು ಜೀವಂತ ಇರ್ತೀನಿ. ನನಗೆ ಯಾರೂ ಏನು ಮಾಡ್ಲಿಕ್ಕಾಗಲ್ಲ. ನಾನು ನೋಡಿರ ನನ್ನ ಕಾರ್ನಾಗ ಯಾರ್ಯಾರು ಇರ್ತಾರ, ನಾ ಒಬ್ಬನೇ ಅಡ್ಡಾಡ್ತೀನಪ್ಪ, ನನಗೇನು ಭಯ ಇಲ್ಲ. ನನಗೆ ಕಾಪಾಡೋ ದೇವ್ರು ಅದ. ಯಾರು ಅಡ್ಡಾಡ್ತಾರ, ನಾನೇ ಒಬ್ಬ ಮಳ್ಳ ಮನುಷ್ಯ ಅಡ್ಡಾಡೋ. MLAಗಳು, 4 ಪೊಲೀಸರು, 2 ಜೀಪ, ಹಿಂದೊಂದು ಮುಂದೊಂದು ತಗೊಂಡು ಅಡ್ಡಾಡ್ತಾರೆ. ನಾ ಒಬ್ಬನೇ ಒಬ್ಬ ಡ್ರೈವರ್ ಅಪ್ಪ, ಸಾಕು. ನನಗೆ ಯಾರು ರೀ, ನನಗೆ ಯಾರು ಪಾಪ ಕಾವು ಇಡ್ತಾರ? ನಿಜವಾಗಿ ಯಾರಿಗೆ ಕೆಟ್ಟ ಮಾಡಲಿಲ್ಲ. ಯಾರು ಅಂಜಾಡ್ತಾರ ಅಂದ್ರೆ ನಿಮ್ಮ ಮನೆಗೆ ಮುರಿತಾರಲ್ಲ ಅವ್ರು ಅಂಜಾಡ್ತಾರೆ. ನನ್ನ ಜೀವನದಾಗ ಅದು ಮಾಡಲಿಲ್ಲ. ಒಳ್ಳೇದಾದ್ರೆ ಮಾಡಿ, ಆಗಿಲ್ಲ ಅಂದ್ರೆ ಗೌಡ್ರ ನಮಸ್ಕಾರ ಮಾಡ್ತೀನಿ, ನನಗೆ ಆಗೋದಿಲ್ಲ ಕೆಲಸ ಅಂತೇಳಿ. ಅದು ಬಿಟ್ಟರೆ ಎರಡನೇ ಮಾತು ಹೇಳಿಲ್ಲ. ಅದಕ್ಕಾಗಿ ನೀವು ಇಟ್ಟ ಪ್ರೀತಿ ವಿಶ್ವಾಸಕ್ಕೆ ನಾನು ಹೊಸೂರದು, ಬ್ಯಾಕ್ವರ್ಡ್ ಕ್ಲಾಸದ್ದು, ಆಮೇಲೆ ಹಿಂದುಳಿದವರು ಚಾಂಪಿಯನ್ ಅಂತ ಹೇಳ್ಕೊತಿರ್ತಾರೆ, ಹೇಳ್ಕೊತ ಅಡ್ಡಾಡ್ತಾರ. ಈ ದುಡ್ಡೆಲ್ಲ ಹೊಡೆದಾರಲ್ಲ, ಯಾರು ಹೊಡೆದಾರ? ಅದು ಈ ಚಾಂಪಿಯನ್ ಅಂತ ಹೇಳಿ ಏನು ಮಂದಿ ತಿಳ್ಕೊಂಡ್ರಲ್ಲ, ಅವ್ರು ದುಡ್ಡು ಹೊಡೆದಾರ. ದಲಿತರದ್ದು 32,000 ಕೋಟಿ ಹೊಡೆದ್ರು. ಆಮೇಲೆ ವಾಲ್ಮೀಕಿ ಏನು ಇದು ಕಾರ್ಪೊರೇಷನ್ ಅದ, 1,087 ಕೋಟಿ ರೂಪಾಯಿ ಅವ್ರು ಹೊಡೆದ್ರು. ಆಮೇಲೆ ಮುಸಲ್ಮಾನರು ಹೊಡೆದ್ರು, ಹಿಂದುಳಿದ ವರ್ಗದವ್ರು ಹೊಡೆದ್ರು. ಅಂದ್ರೆ ಇವ್ರು ಚಾಂಪಿಯನ್ ರೀ ಇವ್ರು. ಏನು ಬೋರ್ಡ್ ಹಾಕೊಂಡಾರೆ ಇವ್ರು, ನಾವೇ ಚಾಂಪಿಯನ್, ನಮ್ಮಲ್ಲಿ ಯಾರು ಹಿಂದುಳಿದ ವರ್ಗದವ್ರು ಯಾರು ಇಲ್ಲ. ಆದ್ರೆ ಹೇಳೋದೇನು, ನಾವು ಈ ಸಮಾಜ ಎಲ್ಲ ಚಾಂಪಿಯನ್, ದೊಡ್ಡ ಕೈ ಮಾಡಿ ಹೇಳೋದು ಎತ್ತರ. ಯಾರು ಒಪ್ಕೋತಾರೆ ಇದನ್ನ? ಯಾರು ಒಪ್ಕೋತಾರೆ? ಅವ್ರು ಯಾರ್ದೋ ತಿನ್ಲಿಲ್ಲ ದುಡ್ಡು ತಿಂದಿದ್ದೆ ಚಾಂಪಿಯನ್ ಅಂತ ಏನ್ ಹೇಳ್ತಾರ, ನಾವು ಇವ್ರು ಚಾಂಪಿಯನ್, ಅವ್ರು ದುಡ್ಡು ತಿಂದಾರ ಇವ್ರು ಪುಣ್ಯಾತ್ಮ. ನಿಜವಾಗಿ ನಾನು ಒಂದು ಹೇಳಕ್ ಬಯಸ್ತೀನಿ ಸರ್ಕಾರಕ್ಕೆ, ನಿಜವಾಗಿ ನೀವು ಈ ಅಪಾದನೆಗಳಲ್ಲಿ ನೀವು ಪಾಲಿ ಆಗಿಲ್ಲ ಅಂದ್ರೆ, ಪಾಲಿಗಳಾಗಿಲ್ಲ ಅಂದ್ರೆ, ನೀವು ನಿಜವಾಗಿ ಪಾಲಿಗಳಾಗಿಲ್ಲ ಅಂತಂದ್ರೆ ನೀವು CBI ಎನ್ಕ್ವೈರಿಗೆ ಒಪ್ಪಿಸ್ರಿ. ಅದಕ್ಕೆ ನೀವು ಗಂಡಸರು ಅಂತ ಹೇಳ್ತೀವಿ.
ನೋಡಿ, ಎಲ್ಲ ದುಡ್ಡು ಹೊಡೆದು ಲೂಟಿ ಹೊಡೆದು ಚುನಾವಣೆಗಳು ಮಾಡಿ ನೋಡ್ರಿ, ಎಲ್ಲ ಚುನಾವಣೆಗಳ ರೊಕ್ಕ ಖರ್ಚು ಮಾಡ್ಯಾರಿ. ನೀವು ಏನೋ ಈ ಚಾಂಪಿಯನ್ ಅಂತ ಏನ್ ಹೇಳ್ತಾರಲ್ಲ, ದಲಿತರು ಚಾಂಪಿಯನ್ ನಾವು, ಹಿಂದುಳಿದ ವರ್ಗದ ಚಾಂಪಿಯನ್ ನಾವು, ಮುಸಲ್ಮಾನರ ಚಾಂಪಿಯನ್ ನಾವು, ಆಮೇಲೆ ಇವರು ಕಬ್ಬಲಿಗರ ಚಾಂಪಿಯನ್ ನಾವು. ಅದೇ ನಾವು ಇವರೇ ಸಿಕ್ರ ನಿಮ್ ಕೈಯ? ಬ್ಯಾರೆ ಇದ್ದಿದ್ದಿಲ್ಲ ನಿಮ್ಗೆ ರೊಕ್ಕ ತಿನ್ನಕ. ಮತ್ತೆ ಚಾಂಪಿಯನ್ ಅಂತ ಹೇಳಿ ನಾಚಿಕೆ ಬರುದಿಲ್ಲ ಸರ್ಕಾರಕ್ಕೆ? ನಾಚಿಕೆ ಬರ್ತದ ಇಲ್ರಿ? ಏನ್ರಿ ಅಮಿತ್ ಶಾ ಅವ್ರು ನಾಚಿಕೆ ಬರಬಾರ್ದ ನಿಮ್ಗೆ? ಮತ್ತೆ ಚಾಂಪಿಯನ್ ಅಂತ ಹೇಳ್ಕೊಳ್ಳೋದು ಬಿಡ್ರಿ. ಅಲ್ಲ, ಒಟ್ಟು ಅವ್ರನ್ನೇ ಡುಬಾಸಿದ್ರೆ ಅವ್ರು ಒಟ್ಟು ನೋಡ್ರಿ, ಬ್ಯಾರೆದವ್ರು ಯಾರು 1 ರೂಪಾಯಿ ಡುಬಾಸ್ಯಾರ? ಯಾವ ಕಾರ್ಪೊರೇಷನ್ ಡುಬಾಸ್ಯಾರ? ಯಾವ ಸಂಸ್ಥಾದಲ್ಲಿ 1 ರೂಪಾಯಿ ತಗೊಂಡಾರ? ಏನ್ ಇವೇ ಇದ್ವ ನಿಮ್ಗೆ? ಇವೇ ರೊಕ್ಕ ಬೇಕಾಗಿದ್ವ? ಹರಿಜನರದು, ಲಮಾಣರದು, ಮಾದರದು, ಗೊಲ್ಲರದು, ಮುಸ್ಲಿಮ್ರದು, ಆಮೇಲೆ ತಳವಾರದು, ಇವೇ ನಮ್ಗೆ ಹಿಡಿತಿದ್ವ ನಿಮ್ಗೆ ಅಂತ ನೋಡ್ರಿ. ಎಂತ ನಾಚಿಕೆಗೇಡಿ ಜನ ಇದು. ಬಹಳ ದಿನ ಇದು ನೋಡ್ರಿ, ನೀವು ಬಹಳ ದಿನ ಉಳಿತದ ಈ ಸರ್ಕಾರ ಅಂತ ತಿಳ್ಕೊಬೇಡ. ನನ್ನ ಮನಸ್ಸಿನಾಗ ಹಂಗ ಅನಿಸ್ತದ. ಎಲ್ಲಿ ಹೋದದು ಗೊತ್ತಾಗಲ್ಲ, ಒಂದೇ ದಿನ ಗುಳ ಮಾತಾಡ, ಒಂದೇ ದಿನದಾಗ ಗುಣ ಮಾತಾದ ಎಂತದ ಆತದ ಗುಳುಮ. ಈ ಸಾರಿ ಮಾತ್ರ ನಮ್ಮ ಸರ್ಕಾರ ಮಾಡ್ಲಿಕ್ಕೆ ಹೋಗಲ್ಲ ಬಿಜೆಪಿ ಅವರು. ಬಹುಶಃ ನನಗೆ ಹಂಗ ಅನಿಸ್ತದ. ಮೊದಲೇ ಮತ್ತೆ ಒಂದೇ ವರ್ಷ ಆಗಲ್ದಾಗ, ಎರಡೇ ವರ್ಷ ಆಗಲ್ದಾಗ ಮತ್ತೆ ಹೊಸ ಚುನಾವಣೆಗೆ ಹೋಗ್ತಕ್ಕಂಥ ಪ್ರಯಾಸ ಮುಂದಿನ ದಿನಗಳಲ್ಲಿ ಆಗ್ಬೋದು ಅಂತ ಹೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಪ್ರಧಾನಮಂತ್ರಿಗಳಂತೂ ಅದನ್ನ ಹೈವೇ ಓಪನಿಂಗ್ ಮಾಡ್ಯಾರ, ಆದ್ರೆ ಭೂಮಿ ಪೂಜೆ ನನಗೆ ಮಾಡ್ಲಕ್ಕೆ ಇಲ್ಲ. ಅದಕ್ಕಾಗಿ ಇಂಡಿನಲ್ಲಿ ಒಂದಿನ ಹೈವೇ ಭೂಮಿ ಪೂಜೆ ಮಾಡ್ತಕ್ಕಂಥ ಪ್ರಯಾಸ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನಾನು ಹೇಳ್ತೀನಿ. ಎಲ್ಲ ಕೆಲಸವೂ ಕೂಡ ಪೂರ್ತಿ ಮುಗಿದು ಹೋಗ್ಯದ. ಇನ್ನೇನು ಈ ಭೂಮಿ ಏನು ಅಕ್ವಿಸಿಷನ್ ಆಗ್ಯದ, ಅದನ್ನ ರಾಜ್ಯ ಸರ್ಕಾರದವರು ಹ್ಯಾಂಡ್ ಓವರ್ ಮಾಡಬೇಕು. ಆ ಒಂದು ಮಟ್ಟದಲ್ಲಿ ಅದ. ಅದು ಬಹುಶಃ ಬಹಳ ಬೇಗ ಆಗ್ತದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಿಜವಾಗಿ ಇಷ್ಟು ಎತ್ತರವಾಗಿ ಬೆಳಿಲಿಕ್ಕೆ ನನಗೆ ಯಾರೂ ಕಾರಣರಲ್ಲ, ಇಂಡಿ ತಾಲೂಕಿನ ಜನ ನನಗೆ ಕಾರಣರು ಅಂತ ಹೇಳ್ತೀನಿ. ಅದಕ್ಕಾಗಿಯೇ ಮನೆಯ ಮಗನಾಗಿ ನಾನು ಇಂಡಿ ತಾಲೂಕಿನ ಜನರ ಕೆಲಸ ಮಾಡೋದು ಕಾಯಂ ಮಾಡ್ಕೊಂತಿದ್ದೀನಿ, ಮುಂದಾದರೂ ಮಾಡ್ಕೊಂತ ಹೋಗ್ತೀನಿ ಅಂತಕ್ಕಂಥ ಭರವಸೆಯನ್ನ ನಿಮ್ಮ ಕಾರ್ಯಕರ್ತರಿಗೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾ ಎಂದೆಂದೂ ಕೂಡ ಇಂಡಿ ತಾಲೂಕಿನವರು ನಾನು ಯಾವತ್ತೂ ಕೂಡ ನಾ ಕೈ ಬಿಟ್ಟಿಲ್ಲ, ಮುಂದೂ ಕೂಡ ನಾನು ಕೈ ಬಿಡಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಏನೇ ಇರಲಿ, ನಿಮ್ಗೆ ಏನೇ ಕೆಲಸಗಳಿರಲಿ, ನನ್ನ ಕೈಲಿ ಆದಷ್ಟು ನಾನು ಮಾಡ್ತೀನಿ. ಆದರೆ ಒಂದೇ ಒಂದು ಏನಪ್ಪಾ ಅಂತಂದ್ರೆ, ನಾನು ಮೊನ್ನೆ ಪತ್ರಿಕೆಗಳಲ್ಲೆಲ್ಲ ಬಂತು, ನಾ ಏನೋ ಹೇಳ್ದ ನೀವು ಮಂತ್ರಿ ಅಂದ್ರು. ನನ್ನ ಸಲಹೆ ಮಂತ್ರಿ ಕೇಳಿಲ್ಲ ಮಾರಾಯ. ನಾ ಕೇಳುದು ನನ್ನ ಜನರ ಒತ್ತಡ ಸಲುವಾಗಿ ನಾನು ಮಂತ್ರಿ ಮಾಡ್ರಿ ಅಂತ ಹೇಳಿ ಕೇಳಿದೆ ವಿನ, ನಾನೇನು ಮಂತ್ರಿ ಮಾಡಂತ ಹೇಳಿ ಯಾರು ಬಾನ ನೋಡಿಲ್ಲ, ಯಾರ ಮನೆಗೂ ಹೋಗಿಲ್ಲ, ನಾನು ಹೋಗೋದಿಲ್ಲ. ನನಗೆ ಬಂದ್ರೆ ಚಾರಣೆ, ಆದ್ರೆ ಪಾರಣೆ ಮತ್ತು ನನಗೇನು ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ತುಂಬ ಸಂತೋಷ ಆಗುತ್ತೆ ಇವತ್ತೆಲ್ಲ.